ರಟ್ಟಿಹಳ್ಳಿ ತಾಲೂಕು ಚಿಕ್ಕಬ್ಬರ ಗ್ರಾಮದಲ್ಲಿ ನಾವು ಹನುಮಂತ ಅವ್ರ ಜೊತೆ ಇದ್ದೀವಿ ಹನುಮಂತ ವಲೇಕರ್ ಅವ್ರ ಜೊತೆ ಅವರು ನಮ್ಮ ಈ ಅಡಿಕೆಗೆ ಎ ಎಸ್ ಎನ್ ಎಲ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಹುಬ್ಬಳ್ಳಿ ಕಂಪ್ನಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಯಾವ್ಯಾವ ಉತ್ಪನ್ನಗಳನ್ನು ಉಪಯೋಗ ಮಾಡಿದ್ದಾರೆ ಇದು ಎಂಟು ತಿಂಗಳದ ಅಡಿಕೆ ಈ ಅಡಿಕೆಗೆ ಅವರು ಅರಕ ಎನ್ ಪಿ ಕೆ ಗೋರಿಚು ಕೃಷಿಕ ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ ಈ ಯೂಸ್ ಮಾಡಿದ್ದು ಮಾಡೋಕ್ಕಿಂತ ಮುಂಚೆ ಸಮಸ್ಯೆ ಏನಿತ್ತು ಅನ್ನೊಂದ್ಸರ ರೆಡ್ಮೇಡ್ಸ್ ಫುಲ್ ಇತ್ತು ಫುಲ್ಲು ರೆಡ್ಮೇಡ್ಸ್ ಇತ್ತು ಗ್ರೋತ್ ಇರಲಿಲ್ಲ ನಾನು ಬಂದಿದ್ದೆ ಗಿಡ ಚಿಕ್ಕದಿತ್ತು ಆ ಆನಂತರ ನೀರು ಪೂರ ನೀರಿತ್ತು ಹಳದಿ ಆಗಿದೆ ಪೂರ ವೈಟು ಮತ್ತು ಯೆಲ್ಲೋ ಕಲರ್ ಇತ್ತು ಈಗ ನೀವು ಸ್ಪ್ರೇ ಸಲ ಮಾಡಿದ್ರಿ ಒಂದು ಟೈಮ್ ಸ್ಪ್ರೇ ಮಾಡಿದ್ರಿ ಈಗ ನಲ್ವತ್ತು ದಿನ ಆಯಿತು ಫಾರ್ಟಿ ಡೇಸ್ ಡೇಸ್ ಆಯ್ತು ಫಾರ್ಟಿ ಡೇಸ್ ಆದ ನಂತರ ನಿಮ್ಮ ಮೇಲಿನ ಕರಿ ಈ ಟ ಬರ್ತಾ ಇದೆ ಇದು ಗರಿ ಇದು ಇದು ಎಂಟು ತಿಂಗಳದು ಎಂಟು ತಿಂಗಳು ಸಸಿ ಇದು ಈಗ ಒಂದು ಸ್ಪ್ರೇ ಆಗಿದೆ ಒಂದ್ಸಲ ಭೂಮಿಗೆ ಹಾಕಿದೆ ಅಂಕಲಿಕ್ಕೆ ಅಷ್ಟೇ ಹೌದಾ ಈಗ ನೋಡ್ರಿ ಇದು ಎಷ್ಟು ಸಾಲು ಆರು ಸಾಲ ನಿಂತಿದೆ ಹೌದಾ ಆ ಕಡೆಯವರು ಯೂಸ್ ಮಾಡಿಲ್ಲ ಈ ಕಡೆಯವರು ಯೂಸ್ ಮಾಡಿಲ್ಲ ಹ್ಞೂ ನಿಮ್ದು ಅಷ್ಟೇ ಗ್ರೀನಿಷ್ ಕಾಣಿಸ್ತಾ ಇದೆ ನಿಮ್ಮಲ್ಲಿ ಪ್ರಾಬ್ಲಮ್ ಏನಿತ್ತು ರೆಡ್ಮೆಡ್ಸೂ ಇತ್ತು ಅದು ಕ್ಲಿಯರ್ ಆಯಿತು ಆನಂತರ ಗ್ರೋತು ಅಷ್ಟು ಇರಲಿಲ್ಲ ಆ ಗ್ರೋತನೂ ಚೆನ್ನಾಗಿ ಬಂದಿದೆ ಈಗ ಹಾಂ ಈಗ ನೀವು ಸ್ಪ್ರೇ ಮಾಡಿದ್ರಲ್ಲ ಸ್ಪ್ರೇ ಮಾಡಿ ಸರ್ ಹಾಂ ಟೋಟಲ್ ಪ್ಲಾಂಟ್ ಚೇಂಜ್ ಆಗಿದೆ ಹಾಂ ಏನು ಅನಿಸ್ತಾ ಇದೆ ಸರ್ ಕಂಟಿನ್ಯೂ ಥರ ಚೆನ್ನಾಗಿ ಬರುತ್ತೆ ಹ್ಞೂ ಯಾಕಂದ್ರೆ ನೋಡಿ ಇದು ಬಂದಿರೋದು ಇದು ಈ ನಲವತ್ತೈದು ದಿನದಲ್ಲಿ ಬಂದಿರೋದು ಹ್ಞೂ ಇಷ್ಟು ಹಾಂ ಇಷ್ಟು ಬಂದಿರೋ ಬಂದಿರೋದು ಎರಡು ಬಂದಿರೋದು ಎರಡು ಬಂದಿರಿ ಎರಡು ಬಂದಿರೋದು ಹಾಂ ನಾವು ಇದನ್ನು ನೋಡಿದರೆ ಈ ನೋಡಿರಿ ಇದು ನೋಡಿರಿ ಈಗ ಇದು ಆರ್ಸ್ ಲೈನ್ ನಿಮ್ಮದಿದೆ ಓಕೆ ಈಗ ಪಕ್ಕದ ಪಕ್ಕದಲ್ಲಿ ಅಲ್ಲಿದೆ ಅಲ್ಲಿದೆ ಪಕ್ಕದಲ್ಲಿ ಏನು ರೀ ಆನಂತರ ನೋಡಿರಿ ಇದು ಈ ಟೈಪ್ ಬಂದಿದೆ ನೋಡಿರಿ ಈ ಕಡೆ ಮಾಡಿಲ್ಲ ಹಾಂ ಇದು ಲಾಸ್ಟ್ ಇದು ನೀವೇನು ಇದು ಮಾಡಿದ್ರಲ್ಲ ಟ್ಯಾಂಟಿ ಹೊಡ್ದಿದ್ರಲ್ಲ ಈ ಕಡೆ ಮಾಡಿಲ್ಲ ಏನು ಈ ಕಡೆ ಎಲ್ಲ ಮಾಡಿದ್ದೀರಿ ಹಾಂ ಇದರಲ್ಲಿ ಡಿಫ್ರೆನ್ಸ್ ನಿಮಗೆ ಕ್ಲಿಯರ್ಲಿ ಡಿಫ್ರೆನ್ಸ್ ಕಾಣಿಸ್ತಾರೆ ಹ್ಞೂ ಬಂದಿದೆ ಇಲ್ಲ ಹ್ಞೂ ಈಗ ನಾಳೆ ಎರಡನೇ ಸ್ಪ್ರೇ ತೊಗೋತಾ ಇದ್ದೀರಿ ನೀವು ಹಾಂ ಸ್ಪ್ರೇ ತಗೋ ಹ್ಞೂ ಇದಫಿಶಿಯನ್ಸಿ ಏನೂ ಇಲ್ಲ ಇದಕ್ಕೆ ನೀವು ನೀವು ಸ್ಪ್ರೇ ಮಾಡಿದ ನಂತರ ಪಿ ಕೆ ಗ್ರೋರಿಚು ಕೃಷಿಕ ಎಲ್ಲ ಮಿಕ್ಸ್ ಮಾಡಿ ಕೆಳಗೆ ಹಾಕಿದ್ರೆ ಭೂಮಿ ಕೊಟ್ಟಿದ್ರೆ ಒಂದೇ ಸ್ಪ್ರೇ ಆಗಿದೆ ಈ ಟೈಪ್ ನಿಮಗೆ ಬಂದಿದೆ ಹೌದಾ ಇದು ಪ್ರತಿ ಇದೆ ಮುಚ್ಚಿದ್ರೆ ಹಿಂಗ್ತಿತ್ತು ನೀವು ಗ್ರೋರಿಚು ಯೂಸ್ ಮಾಡಿರಿ ಗ್ರೋರಿಚು ಗ್ರೋತ್ ಪ್ರಮೋಟರು ಆನಂತರ ಕೃಷಿಕ ಯೂಸ್ ಮಾಡಿದಿರಿ ಕೃಷಿಕ ಆನಂತರ ಗ್ರೋವಿನ್ ಯೂಸ್ ಮಾಡಿದಿರಿ ಎನ್ ಪಿ ಕೆ ಯೂಸ್ ಮಾಡಿದ್ರಿ ಹ್ಞೂ ಬ್ಯಾಕ್ಟೀರಿಯಾ ಬೇಸ್ಡ್ ಪ್ರಾಡಕ್ಟ್ ಈಗ ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ ರಿಸಲ್ಟ್ ಇಲ್ಲೇ ಇದೆ ಈ ಇವರು ಮಾಡಿಲ್ಲ ಈ ಸೈಡು ಮಾಡಿಲ್ಲ ಆ ಸೈಡು ಮಾಡಿಲ್ಲ ಅದು ನಿಮ್ಮ ಅಂಕಲ ಅವ್ರದ್ದೆ ಅಲ್ಲ ನಮ್ಮ ಚಿಕ್ಕಪ್ಪ ಅವ್ರೆ ಚಿಕ್ಕಪ್ಪ ಅವ್ರದೇ ಏನು ರೀ ಈಟೇ ಬಂದಿದೆ ನೀವು ಹನುಮಂತವ್ರೆ ಇವು ಬೇರೆ ರೈತರಿಗೆ ಏನು ಹೇಳ್ತೀರಿ ಬೇರೆ ರೈತರಿಗೆ ಅಂದ್ರೆ ಸ್ಟಾರ್ಟಿಂಗ್ ಸಸಿಗೆ ಸ್ಟಾರ್ಟಿಂಗ್ ಹಚ್ಚಿದೆ ಅಡುಗೆ ಹ್ಞೂ ಒಂದು ಮಗು ಹೆಂಗೆ ನೋಡ್ಕೊಂತೀವಿ ಹಂಗೆ ನೋಡ್ಕೋಬೇಕು ನೆಗಡಿ ಆಗಿದೆ ಜ್ವರ ಬಂದಿದೆ ಸೀಟ್ ಆಗಿದೆ ಅಂತೆ ಎಲ್ಲ ನೋಡ್ಕೊಬೇಕು ನಾವೇನು ಮಾಡ್ತೀವಿ ಹಚ್ಬಿಟ್ಟು ಅಬ್ಬು ಅಡಿಕೆ ಬೆಳೀತಾ ಇರ್ತೀವಿ ಅದಕ್ಕೇನು ಬೇಡ ಅಂತ ತಿಳ್ಕೊತೀವಿ ನೋಡಿರಿ ಎಷ್ಟು ಕ್ಲೀನಾಗಿ ಬಂದೀವಿ ನಾವು ಅದೇ ಮಾಡೋದು ಹ್ಞೂ ಸ್ಯಾಟಿಸ್ಫ್ಯಾಕ್ಷನ ಓ ಫುಲ್ ಸರ್ ಹ್ಞೂ ಬೇರೆ ರೀತಿ ನಂಗೆ ಹೇಳ್ತಿರಿ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಫುಲ್ಲಾಗಿದೆ ಫುಲ್ಲಾಗಿದೆ ಒಂದು ಇದಕ್ಕೆ ಸ್ಪ್ರೇಗೆ ಆಗಿದೆ ಹ್ಞೂ ಇನ್ನೂ ಎರಡು ಸ್ಪ್ರೇ ಆಗ್ತವೆ ಹ್ಞೂ ಒಂದು ಮೂರು ಸಲ ಸಾಯಿಲ್ ಅಪ್ಲಿಕೇಶನ್ ಆಗುತ್ತೆ ಹ್ಞೂ ಥ್ಯಾಂಕ್ ಯು ನೀವು ನಮಗೆ ಕರೆದ್ರಿ ನಮ್ಮ ಕಂಪ್ನಿ ರಿಸಲ್ಟ್ ಹೇಳಿದ್ರಿ ಹ್ಞೂ ತುಂಬ ಚೆನ್ನಾಗಿ ಸರ್ ನಾನು ಬಟ್ ನೋಡಿದ್ದಲ್ಲ ಹ್ಞೂ ಬಟ್ ನಾವು ಇದು ಮಾಡಿದ್ಮೇಲೆ ಬೇರೆಯವ್ರಿಗೆ ಹೇಳ್ಬೇಕಂತ ನಾನು ಸುಮ್ಮನೆ ಆಗಿದ್ದೀನಿ ಇನ್ನು ಯಾರಿಗೂ ಹೇಳಿಲ್ಲ ನಾನು ಯಾಕಂದ್ರೆ ಫಸ್ಟ್ ನಮ್ಮ ನೋಡ್ಕೋಬೇಕು ರಿಸಲ್ಟು ಹ್ಞೂ ಹಾಗಾಗಿ ಓಕೆ ಥ್ಯಾಂಕ್ ಯು ನೋಡಿದ್ಮೇಲೆ ಅವ್ರು ನಾನೇನು ಹೇಳೋದೇ ಬೇಡ ಹೊಲಾ ನೋಡಿದ್ರೆ ಹೇಳ್ತಾರೆ ನೋಡ್ರಿ ಇಲ್ಲೇ ಗೊತ್ತಾಗುತ್ತೆ ನೋಡ್ರಿ ನೋಡ್ರಿ ಇಲ್ಲೇ ಗೊತ್ತಾಗುತ್ತೆ ಪೂರಾ ಎಲ್ಲೋ ಎಲ್ಲೋ ರೆಡ್ಮೇಡ್ಸು ರೆಡ್ಮೇಡ್ಸ್ ಇತ್ತು ಈ ಕುಡಿಯಿಲ್ಲ ತಿಂದ್ಬಿಟ್ಟು ರೆಡ್ಮೇಡ್ಸ್ ಇಲ್ಲೇ ಕುಡಿತ್ತು ಓಡದಾಟಿ ಇನ್ನ ಚೇತರಿಸ್ಕೊಳ್ಳೋಕೆ ತುಂಬಾ ಕಷ್ಟ ಇದೆ ಅಂತ ಅನ್ಕೊಂಡಿದ್ದೆ ನಾನು ಕ್ಲಿಯರ್ ಆಗಿದೆ ಗಿಡ ಉಳಿಯೋದಲ್ಲ ಅನ್ಕೊಳ್ಳೋ ಲೆಕ್ಕಿದ್ರೆ ನೀವು ಹ್ಮ್ ಹಾಗಾಗಿತ್ತು ಹಿಂಗೆ ಬಿಟ್ಟಿದ್ರೆ ಮತ್ತೆ ಇನ್ನೂ ಹಾಳಾಗೋಗಿನ ತುಂಬ ಎ ಎಸ್ ಎನ್ ಎಲ್ ಪ್ರಾಡಕ್ಟ್ ನಿಮಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ತುಂಬ ಚೆನ್ನಾಗಿ ಸರ್ ನೋಡಿ ಒಂದು ನೋಡಿರಿ ಇದು ಹೆಂಗೆ ಬಂದಿದೆ ನೋಡಿರಿ ತೋಟ ಇದ್ದು ನೋಡಿರಿ ಮೇಲಿನ ಗರೆ ನೋಡಿರಿ ಆ ಟೈಪ್ ಬಂದಿದೆ ಖುಷಿ ಅನಿಸುತ್ತೆ ಹ್ಞೂ ಓಕೆ ಥ್ಯಾಂಕ್ ಯು